ಸರ್ ನಮಸ್ಕಾರಗಳು ನಿಮಗೆಲ್ಲ. ನಾವಿವತ್ತು ಟೇಕಲಲ್ಲಿ ಬಂದಿದ್ದೀವಿ ನಿಮ್ಮೂರಿಗೆ. ನೀವೇನೋ ನಮ್ಮನ್ನು ಕರೆದಿದ್ರೆ ಇನ್ಫಾರ್ಮೇಷನ್ ಕೊಡೋಕ್ಕೆ. ಆ್ಯಕ್ಚುಲಿ ಈ ದೇವಸ್ಥಾನ ಈಗ ಚಿಕ್ಕದಾಗೈತೆ, ನಮಗೇನೋ ಅರ್ಥ ಆಗ್ತಾ ಇಲ್ಲ. ಆ್ಯಕ್ಚುಲಿ ಅಮ್ಮನವ್ರನ್ನ ಪ್ರತಿಬಿಂಬ ಇಟ್ಟಿದ್ದೀರಾ, ಅಮ್ಮನವ್ರ ಹೆಸರು ಏನು? ಆದರೆ ನಮ್ಮ ಹರಕೆಗಳೇನಾದರೂ ತೀರುತ್ತಾ, ಇಲ್ಲಾಂದರೆ ಏನು ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಜನಗಳು ಇಲ್ಲಿ ಬಂದು ಅವ್ರಿಗೂ ಎಲ್ಲ ಒಳ್ಳೇದಾಗುತ್ತಾ ಹೇಳಿ.
ಆಗುತ್ತೆ.
ಹಾಂ ಹೇಳಿ ಸರ್.
ಅದು ಊರು ಕಾಪಾಡೋದು ತಾಯಿ ಅದು ಪೂರ್ವಕಾಲದಿಂದ ಇರೋದು.
ಹಾಂ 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 ಹಾಂ
ಅದ್ರಿಗೆ ಸಂಕ್ರಾಂತಿ ಹಬ್ಬಕ್ಕೆ ಪೂಜೆ ಮಾಡ್ತಾರೆ, ಇದು ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಮಾರಮ್ಮ ತಾಯಿ ಈ ಅಮ್ಮನು ಇಮ್ಮನು ಬಂದರೆ ಅದಕ್ಕೆಲ್ಲ ಬಂದು ಪೂಜೆ ಮಾಡಿ ಇದು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹೌದಾ?
ಊರೆಲ್ಲ ಊರಿಗೆ ಕಾಪಾಡ್ತಾರೆ ತಾಯಿ.
ಅಲ್ಲ, ಮಕ್ಕಳಿಗೆ ಅಮ್ಮನಟ್ತದೆ ಅಂತೆಲ್ಲ ನಾನು ಕೇಳ್ಪಟ್ಟಿದ್ದೀನಿ ಆ್ಯಕ್ಚುಲಿ.
ಹೌದು ಹೌದು, ಮಕ್ಕಳಿಗೆ. ಹೌದು ಹೌದು ಸರ್, ಮಕ್ಕಳಿಗೆ ಅಮ್ಮನ ಆಗ್ತದೆ, ಅದ್ರಾಗೆ
ಅಲ್ಲ, ಅದರಿಂದ ಏನು? ಹಾಂ ಹಾಂ
ಪರಿಹಾರ ಆಗುತ್ತೆ, ಎಲ್ಲ
ಬಂದು ಪರಿಹಾರ
ವಾಸಿ ಆಗುತ್ತೆ.
ಪರಿಹಾರ ಆಗುತ್ತೆ.
ವಾಸಿ ಆಗುತ್ತೆ.
ಹೌದಾ? ಬೇರೆ ಕಡೆಯಿಂದ ಎಲ್ಲಾದರೂ ಬರ್ತಾರ ಜನಗಳು, ಇಲ್ಲ
ಹೌದು,
ಬರ್ತಾರೆ
ಊರವರೇ?
ಬರ್ತಾರೆ ಕೆಲವರು.
ಬರ್ತಾರೆ ಬೇರೆ ಕಡೆ.
ನಮ್ಮ ಇಲ್ಲಿಂದ ಹೋಗಿರ್ತಾರಲ್ವ, ಅವ್ರು ಬಂದು, ಯಾಕಂದ್ರೆ ನಮ್ದು ಹಳೆ ಇದು ಅಂದ್ಬಿಟ್ಟು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಬರ್ತಾರೆ.
ಹಾಂ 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 ಟೇಕಲ್ದು ಏನಾದರೂ ಹಿಸ್ಟ್ರಿ ಐತಾ? ಇನ್ನು ಏನೋ ದೇವಾಲಯಗಳು?
ಐತೆ ಸರ್, ಇಲ್ದಿರೇನು 101 ಬಾಯಿ ಇದೆ, 101 ದೇವಸ್ಥಾನ ಇದೆ, 101 ತೋಪಿದೆ.
ತೋಪಿದೆ,
ಹಾಂ ಹಾಂ ಅದೆಲ್ಲ ಇವಾಗ
ಅದೆಲ್ಲ ನಾಶ ಆಗಿದೆ ಸರ್.
ಇವಾಗ ಎಲ್ಲ ಸ್ವಲ್ಪ ನಾಶ ಆಗಿದೆ, ಕಮ್ಮಿ ಇದೆ, ಸ್ವಲ್ಪ ಸ್ವಲ್ಪ
ನಾಶ ಆಗಿದೆ.
ಕೆಲವೊಂದು ಮಾತ್ರ ಇದೆ ಈಗ.
ಇದೆ.
ಹಾಂ ಹಾಂ
ಈಗ ಭೀಮನ ಗರಡಿ ಅಂತ ಇದೆ,
ಭೀಮಗಡಿ
ಹಾಂ ಹಾಂ
ಅಲ್ಲಿ ಭೀಮನ ಗರಡಿ ಮಾಡಿರ್ತಕ್ಕಂಥ ಜಾಗ ಇದೆ.
ಇದೆ.
ಹಾಂ ಹಾಂ
ಅದು ಭೀಮ ಹೆಜ್ಜೆ ಇಟ್ಟಿರ್ತಕ್ಕಂಥ ಗುರುತುಗಳಿದೆ.
ಹಾಂ ಹಾಂ
ಆ ಭೀಮನ ಗರಡಿಯಲ್ಲಿ ಹೊಟ್ಟಿದೆ ಸರ್.
ಹ್ಞೂ ಹ್ಞೂ
ಈಗೂ ಏನೋ ಅವರು ಭತ್ತವನ್ನ ಈ ತರ ಇದು ಮಾಡಿ
ವನವಾಸರ ಬಂದಿಲ್ಲ
ಹಾಂ
ತಿಂದರು ಅಂತ ಪ್ರತೀತಿ
ಇಲ್ಲಿ ವರದರಾಯ ಸ್ವಾಮಿ ದೇವಸ್ಥಾನ ಇದೆ.
ಹಾಂ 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 ಹಾಂ
ಇಲ್ಲಿಂದ ಸುರಂಗ ಮಾರ್ಗ ಇದೆ ಆ ಬೆಟ್ಟದ ಹತ್ರ.
ಒಟ್ಟಿಗೆ.
ಹಾಂ ಹಾಂ ಆ ಸುರಂಗ ನೋಡ್ಬೋದಾ?
ಅಲ್ಲಿಂದ ಒಂದು ಮೈಲಿ ನೋಡಿ, ಇಲ್ಲಿ ಕಾಣಿಸುತ್ತೆ.
ಇಲ್ಲ, ಅದು ಇವಾಗಿಲ್ಲ ಬಿಡಿ,
ಕಾಣಿಸುತ್ತೆ ಸರ್, ನೋಡ್ಬೋದು, ಕಾಣ್ಬೋದು.
ಹಾಂ ಕಾಣಿಸುತ್ತೆ, ನೋಡ್ಬೋದು. ಹಾಂ
ಅದೆಲ್ಲ ಮುಚ್ಚಿದ್ದಾರೆ.
ಹೋಗಕ್ಕೆ ಓಪನಿಂಗ್ ಇಲ್ಲ,
ಮುಚ್ಚಿದ್ದಾರೆ, ಓಪನ್ ಇಲ್ಲ.
ಅಲ್ಲಿಂದ ಒಂದು ಮೈಲಿ ಭೀಮನ ಗರಡಿಗೆ ಹೋಗ್ಬೇಕು.
ಓಪನಿಂಗ್ ಇಲ್ಲ.
ಹಾಂ ಹಾಂ ಓಕೆ. ಹಿಂದ್ಗಡೆ ನಾನು ಕೇಳ್ಪಟ್ಟೆ ಶಿವನ ದೇವಸ್ಥಾನ ಕೂಡ ಇದೆ.
ಶಿವನಾಥ
ಹ್ಞೂ ಹ್ಞೂ
ಇದೆ ಸರ್.
ಈಶ್ವರನ ದೇವಸ್ಥಾನ ಅದು ಇದೆ,
ಶಿವನ ದೇವಸ್ಥಾನ,
ಅದು ಆಯ್ತಾ?
ಅದು ಇದೆ.
ಆಂಜನೇಯನ ದೇವಸ್ಥಾನ.
ಲಕ್ಷ್ಮೀ ವರದರಾಯ ಸ್ವಾಮಿ ದೇವಸ್ಥಾನ
ಆಂಜನೇಯ ಸ್ವಾಮಿ ದೇವಸ್ಥಾನ, ವರದರಾಜ ದೇವಸ್ಥಾನ ಇದು
ಹಾಂ ಹಾಂ ಹಾಂ
ಪುರಾತನ ಕಾಲದ್ದು, ಸುಮಾರು 900 ವರ್ಷಕ್ಕೆ ಮೇಲೆ ಆಗಿದೆ ಇದು.
ಹ್ಞೂ ಹಾಂ ಹಾಂ ದೇವಸ್ಥಾನ.
ನೋಡಿ ದೇವಸ್ಥಾನ.
ಓಕೆ.
ವರ್ಷಕ್ಕೊಂದ್ಸಾರಿ ಮೇ ತಿಂಗಳಲ್ಲಿ ಹುಣ್ಣಿಮೆ ದಿವಸ, ಬುದ್ಧ ಪೌರ್ಣಿಮೆ ದಿವಸ ರಥೋತ್ಸವ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಸೇರ್ತಾರೆ.
ಸುಮಾರು 1000 ಜನ ಸೇರ್ತಾರೆ ಅವತ್ತು ಸೇರ್ತಾರೆ. ಒಳ್ಳೆ ಪೂಜೆ ಎಲ್ಲ ನಡೆಯುತ್ತೆ.
ಹಾಂ ಹಾಂ
ಧನುರ್ಮಾಸ ಈಗ, ಈ ಧನುರ್ಮಾಸದಲ್ಲೂ ಪೂಜೆ ನಡೆಯುತ್ತೆ,
ಡೈಲಿ ನಡೆಯುತ್ತೆ,
ಹಾಂ ಹಾಂ
ಡೈಲಿ ನಡೆಯುತ್ತೆ,
ಡೈಲಿ ನಡೆಯುತ್ತೆ,
ಡೈಲಿ ನಡೆಯುತ್ತೆ. ಹಾಂ.
ಡೈಲಿ
ಡೈಲಿ.
ಇವಾಗ ದೇವಸ್ಥಾನದಲ್ಲಿ ಪೂಜಾರಿ ಅರ್ಚಕರು ಇರ್ತಾರಾ?
ನಡೆಯುತ್ತೆ. ಇರ್ತಾರೆ ಸರ್, ಇರ್ತಾರೆ.
ಇರ್ತಾರಾ?
ಆಮೇಲೆ ಇದಕ್ಕೆ ಬೇರೆ ಕಡೆ ತಮಿಳ್ನಾಡು ಭಕ್ತರು ಜಾಸ್ತಿ ಸರ್.
ಹೌದಾ?
ತಮಿಳ್ನಾಡು,
ಹಾಂ ಹಾಂ
ಇದು
ವಿಜಯಪುರ ಈ ಕಡೆಯವರು ಭಕ್ತರು, ಅವರ ಮನೆ ದೇವರು.
ಹಾಂ
ಶ್ರಾವಣ ಶನಿವಾರ,
ಹಾಂ
ಅವರು ಶ್ರಾವಣ ಶನಿಗಳಲ್ಲಿ 4 ಶನಿವಾರಗಳು ಫುಲ್ ರಶ್ ಇದೆ ಸರ್.
ಶ್ರಾವಣ ಶನಿವಾರ
ಹೌದಾ?
ಬರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಸರಿ ಸರ್, ನಿಮ್ಗೆಲ್ರಿಗೂ ಧನ್ಯವಾದ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ಮಾರಿಯಮ್ಮ ದೇವಸ್ಥಾನ ಅಂತ ಇಲ್ಲಿ ಬರೀ ವಿಗ್ರಹಗಳು ಮಾತ್ರ ಇತ್ತು.
ಓಕೆ. ಹ್ಞೂ
ಆಮೇಲೆ ಇದನ್ನ ಸ್ವಲ್ಪ ನೆರಳಾಗಿ ಇದಕ್ಕೆ ಒಂದು ಶೆಡ್ ತರ ಹಾಕಿದ್ದಾರೆ.
ಹ್ಞೂ
ಮತ್ತೆ ವರ್ಷಕ್ಕೊಂದ್ಸಾರಿ ಇಲ್ಲಿ ಪೂಜೆ ಸಂಕ್ರಾಂತಿ ಆದ್ಮೇಲೆ ದೀಪಗಳು ಮಾಡ್ತಾರೆ ಸರ್, ದೀಪೋತ್ಸವ ಮಾಡ್ತಾರೆ.
ಮತ್ತು ಯಾರಾದರೂ ಹಮ್ಮ ಬಂದರೆ ಒಂದು ಮೂರು ದಿವಸ 4 ದಿವಸ ಪೂಜೆ ಮಾಡಿದ್ರೆ ಹಮ್ಮ ವಾಸಿ ಆಗುತ್ತೆ. ಸುಮಾರು ವರ್ಷಗಳು, ನಮಗೀಗ 60 ವರ್ಷ, ಒಂದು 57 ವರ್ಷ, ಅದಕ್ಕೆ ಮೊದಲಿಂದ ಇದೆ ಸರ್ ಇದು.
ಹಾಂ, ಓಕೆ.
ಸುಮಾರು ವರ್ಷಗಳಿಂದ ಇದೆ.
ಇದು ನೂರಾರು ವರ್ಷ ಇದೆ ಅಷ್ಟೆ.
ಯಾರಿಗೂ ಇದು ಇಲ್ಲಿ ಇದೆ ಅಂತ ನಮ್ಗೆ ಗೊತ್ತಿಲ್ಲ.
ಅಂದರೆ ಎಲ್ಲಿಂದನ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಸರಿ
ಹಿಂದಿನ
ಮಾಡ್ತಾರೆ ಮಾಡ್ತಾರೆ.
ಆಗ್ಬಿಡುತ್ತೆ,
ಹ್ಞೂ ಹ್ಞೂ
ಸರಿ ಹೋಗುತ್ತೆ ಅಂತ ಪ್ರತೀತಿ ಇದೆ.
ಹಾಸ್ಪಿಟ್ಲ್ಗಂತೂ ಹೋಗೋದು ಅವಶ್ಯಕತೆ ಇಲ್ಲ.
ಇಲ್ಲ, ಅಮ್ಮ ಬಂದರೆ
ಹಾಂ, ಅಮ್ಮಗೆ ಆಸ್ಪತ್ರೆಗೆ
ಹಾಂ,
ಹಾಸ್ಪಿಟ್ಲ್ಗೆ ಹೋಗಲ್ಲ ಸರ್, ಹಾಸ್ಪಿಟ್ಲ್ಗೆ
ಹೋಗಲ್ಲ ಯಾರು.
ಓಕೆ ಓಕೆ ಓಕೆ.
ಹೋಗಲ್ಲ. ಇಲ್ಲಿ ದೇವ್ರಿಗೆ ಪೂಜೆ ಮಾಡಿದ್ರೆ ವಾಸಿ ಆಗುತ್ತೆ ಅಂತ ಆ ಪ್ರತೀತಿ ಇದೆ.
ಹಾಂ ಅಂತ ಇಲ್ಲಿ ಪ್ರತೀತಿ. ಓಕೆ.
ಸರ್ ಹೇಳ್ಬೇಕಂದ್ರೆ ಇದು ನಾನು ಹುಟ್ದಾಗಿಂದ ಹಿಂಗೆ ಇದೆ ಸರ್ ನೀರು. ಇವತ್ತಿನವರೆಗೂ ಖಾಲಿನೇ ಆಗಿಲ್ಲ, ಇವತ್ತಿನವರೆಗೂ ಖಾಲಿನೇ ಆಗಿಲ್ಲ ಸರ್. ಮಳೆ ಏನೋ ಬರಲಿ, ಬಿಸಿಲು, ಮಳೆ ಬಂದಷ್ಟು ನೀರು ಜಾಸ್ತಿ ಆಗುತ್ತೆ.
ಓಕೆ, ಇದು ಸಿಹಿ ನೀರು ಬಾವಿನ ಇದು?
ಸಿಹಿನೇ ಕುಡ್ದು ನೋಡಿ, ಪರವಾಗಿಲ್ಲ.
ಇದೇ ನೀರು ತಗೊಂಡೋಗಿ ಅಲ್ಲಿ ಶಿವಲಿಂಗಕ್ಕೆ ಹಾಕ್ತಾ ಇದ್ರು.
ಅಲ್ಲಿ ಶಿವನಿಗೆ ಈಗಲೂ ಸರ್ ಅಭಿಷೇಕ ಮಾಡ್ತಾರೆ.
ಶಿವಲಿಂಗಗೆ ಅಭಿಷೇಕ ಮಾಡ್ತಾ ಇದ್ರು.
ಈಗಲೂ ದೀಪಗಳು, ಊರಲ್ಲಿ ಫಂಕ್ಷನು, ಇಲ್ಲೇ ಬಂದು ನೀರು ತಗೊಂಡೋಗಿ ಪೂಜೆ ಮಾಡಿ ಅಭಿಷೇಕ ಅಲ್ಲಿ ಮಾಡಿ ಇದರಿಂದ ನೀರು ತಗೊಂಡೋಗಿ ಇಲ್ಲೂ ಪೂಜೆ ಮಾಡ್ತಾರೆ ಸರ್.
ದೀಪೋತ್ಸವ ಎಲ್ಲ ಬಂದ್ರೆ ಊರಿನ ಜನ ನೀರ್ ತಗೊಂಡೋಗಿ ದೇವ್ರಿಗೆ ಅಭಿಷೇಕ ಮಾಡ್ತಾರೆ, ಇದ್ರಲ್ಲಿಂದಾನೇ ಮಾಡೋದು. ಮತ್ತೆ ಕರ್ಗ ಇದೆಲ್ಲ.
ಗೈಸ್, ಇಲ್ಲೊಂದು ಶಿವಲಿಂಗ ಇದೆ. ಆ ಶಿವಲಿಂಗ ಮಹಾಭಾರತದ ಕಾಲದಲ್ಲಿ ಭೀಮನಿಟ್ಟಿರುವುದು ಅಂತ ಹೇಳ್ತಾರೆ. ಬಹಳ ಅದ್ಭುತವಾಗಿ ನೀವೇ ನೋಡ್ಬೋದು. ಆ ಕಾಲದಲ್ಲಿ ಇದು ತಿರುಗ್ತಾ ಇತ್ತಂತೆ, ಅಂದ್ರೆ ಮೊನ್ನೆ ಮೊನ್ನೆವರೆಗೂ ತಿರುಗ್ತಾ ಇತ್ತು. ಬಟ್ ಏನೋ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಆ್ಯಕ್ಚುಲಿ. ಇಲ್ಲಿರೋರು ಹೇಳ್ತಾರೆ, ನಾನು ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗ್ತದೆ. ಈ ಶಿವಲಿಂಗ ತಿರುಗ್ತಾ ಇತ್ತಂದ್ರೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಕಷ್ಟ ಇದ್ದು ನಿಮ್ಮ ಹರಕೆಗಳೇನಾದರೂ ಕೇಳಿಕೊಂಡು ಆಗ್ತದೆ ಅಂದ್ರೆ ಈ ಶಿವಲಿಂಗ ಇದೆಯಲ್ಲ, ಇದು ತಿರುಗ್ತಾ ಇತ್ತು ಗೈಸ್. ಹಂಗೆ ಇಲ್ಲಿ ಇರೋ ಜನಗಳು ಸಹ ಹೇಳ್ತಾರೆ. ನೀವು ಯಾವಾಗಾದ್ರೂ ಇಲ್ಲಿ ಬಂದು ಒಂದ್ಸರಿ ಟೆಸ್ಟ್ ಮಾಡಿ, ಬಹಳ ಆನಂದ ಸಿಗುತ್ತೆ ನಿಮಗೆ. ಟೇಕಲಲ್ಲಿ ಸುತ್ತಾಡೋದಕ್ಕಿಂತ ಬಹಳ ಜಾಗಗಳಿದೆ ಗೈಸ್. ನೀವು ವೀಕೆಂಡಲ್ಲಿ ಬಂದು ನೂರೊಂದು ಬಾವಿ, ನೂರೊಂದು ದೇವಸ್ಥಾನ ಇದೆಲ್ಲ ನೋಡಿದ್ರೆ ಒಂದು ಅದ್ಭುತ ಅನಿಸ್ತು ನನಗೆ. ಇವರೇ, ಇದ್ರ ವಿಶೇಷತೆ ಏನ್ ಗೊತ್ತಾ ಶಿವಲಿಂಗದ್ದು? ಇದು ನಿಮ್ಮ ಹರಕೆ ಆಗೋಂಗಿದ್ರೆ ಇದು ತಿರುಗುತ್ತೆ. ಮೀನ್ಸ್ ನೀವು ತಿರುಗಿಸಿದ್ರೆ, ಶಿವಲಿಂಗವನ್ನು ನೀವು ತಿರುಗಿಸಿದ್ರೆ ಕನ್ಫರ್ಮ್ ಆಗ ತಿರುಗುತ್ತೆ. ಆ ಟೈಪ್ ಆ ಕಾಲದಲ್ಲಿ ಈ ಡಿಸೈನ್ ಮಾಡಿರೋದು. ಬನ್ನಿ ಇಲ್ಲಿ ಬನ್ನಿ ನೋಡಿಸ್ತೀನಿ ನೋಡಿ. ಈ ಗ್ಯಾಪ್ಸ್ ಇದಾವಲ್ಲ, ಈ ಗ್ಯಾಪ್ಸ್ ಯಾಕಪ್ಪ ಅಂದ್ರೆ ನಮ್ಮ ಪ್ರಪಂಚದಲ್ಲಿ, ಅಂದ್ರೆ ಪ್ರಪಂಚದಲ್ಲಿ ಒಂದು ಬಿಹಾರಲ್ಲಿ ಐತೆ ಶಿವಲಿಂಗ, ಮತ್ತೆ ಇದೊಂದು ಇದನ್ನ ನಿಮ್ ತಾಕತ್ ಅಂದ್ರೆ ನೀವು ತಿರುಗಿಸಕ್ ಆಗಲ್ಲ. ಈಗ ಆ ಕಾಲದಲ್ಲಿ ನಿಮ್ಮ ಕಷ್ಟಗಳೇನಾದ್ರೂ ಇದ್ರೆ, ಅಂದ್ರೆ ವರದಾನ ಏನಾದ್ರು ಕೇಳ್ಬೇಕಂದ್ರೆ ಶಿವನ ಹತ್ರ ಬಂದು ವರದಾನ ಕೇಳ್ಬೇಕಂದ್ರೆ ಇದನ್ನ ತಿರುಗಿಸಿದಾಗ ದೇವರು ಪ್ರತ್ಯಕ್ಷ ಆಗ್ತಾ ಇದ್ರು ಅಂತ ಕೂಡ ನಾನು ಕೇಳ್ಬಿಟ್ಟಿದ್ದೀನಿ. ಆಯ್ತು ಗೈಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ಸಿಗ್ತಾನೆ ಇರುತ್ತೆ. ಇದು ಹಳೇ ಕಾಲದ ದೇವಸ್ಥಾನ. ಅಮ್ಮಮ್ಮ ಅಂದರೆ ಒಂದು 900 ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನ. ಇಲ್ಲಿ ಅಂದರೆ ಮಹಾಭಾರತ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿರೋದಂದರೆ ಜಾಸ್ತಿ ಶತಮಾನಗಳಾಗಿರ್ಬೋದು. ನನಗಂತೂ ಭಾಳ ಹಿಸ್ಟ್ರಿ ಕವರ್ ಮಾಡೋಕ್ಕೆ 2 ಸಾರಿ ನಾನು ವಿಡಿಯೋ ಮಾಡಿದ್ದೀನಿ. ಮೊದಲು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ ಇದನ್ನು ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಯಾಕಂದರೆ ಈ ದೇವಸ್ಥಾನದ ಬಗ್ಗೆ ಜನಗಳು ಹೇಳ್ತಾರೆ, ಇದು ಒಂದು ರಾತ್ರಿಯಲ್ಲಿ ಕಟ್ಟಿರೋದು ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಆ ಕಾಲದಲ್ಲಿ ಹಂಗೆ ಒಂದು ಪ್ರಥಾ ನಡೀತಾ ಇತ್ತು. ಇಲ್ಲಿಗೂ ಸಹ ಭೀಮನ ಇಟ್ಟಿರುವಂಥ ಒಂದು ಶಿವಲಿಂಗ ಸಹ ಐತೆ. ಅಲ್ಲಿ ದೇವಸ್ಥಾನ ಕಟ್ತಾ ಕಟ್ತಾ ಬೆಳಗ್ಗೆ ಆಗಿದ್ದಕ್ಕೆ, ಬೆಳಕು ಆಗಿದ್ದಕ್ಕೆ ಅದು ಕಟ್ಟಡ ಕೂಡ ನಿಲ್ತೋಗಿದೆ. ಅದು ನೀವು ನೋಡ್ತೀರಾ. ಬಹಳ ಅದ್ಭುತವಾಗಿತ್ತು ನನ್ನ ಎಕ್ಸ್ಪೀರಿಯನ್ಸು. ನೀವು ಯಾವಾಗಾದರೂ ಟೇಕಲ್ಗೆ ಬಂದರೆ ಇದೆಲ್ಲ ಮಿಸ್ ಮಾಡಬೇಡಿ. ಯಾವಾಗಲೇ ಬರಲಿ, ನಿಮಗೂ ವೀಕೆಂಡಲ್ಲಿ ಬಂದರೆ ಭಾಳ ಆನಂದವಾಗಿ ಮಜಾ ಸಿಗುತ್ತೆ ನಿಮಗೆ. ಗೈಸ್, ಈ ದೇವಸ್ಥಾನ ಸಹ ನೋಡ್ತಾ ಇದ್ದೀರಲ್ಲ, ಆ್ಯಕ್ಚುಲಿ ಬೆಳಕಾಗೋಗಿತ್ತು ಆ ಟೈಮಲ್ಲಿ, ಅದಕ್ಕಾಗಿ ಬೆಳಕಿನ ಮುಂದೆ ಕಟ್ಟಬೇಕಾಗಿತ್ತು, ಅದಕ್ಕೆ ಅರ್ಧೂರ ಬಿಟ್ಬಿಟ್ಟಿದ್ದಾರೆ. ಇವಾಗ ಗಣೇಶನ ಅಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಜನಗಳು ಇಲ್ಲಿ ಬರ್ತಾರೆ, ಪೂಜೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಬಟ್ ಇದು ನೋಡೋಕ್ಕೆ ಭಾಳ ಸುಂದರವಾಗಿದೆ ಗೈಸ್. ಯಾಕಂದರೆ ಇಂಥ ದೇವಸ್ಥಾನಗಳೆಲ್ಲ ನಾವು ನೋಡಲಿಕ್ಕೆ ಎಲ್ಲೆಲ್ಲೋ ಸಿಗುತ್ತೆ, ಬಟ್ ಹುಡುಕಿದ್ರೆ ಮಾತ್ರನೇ ಇಂಥ ದೇವಸ್ಥಾನ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಈ ಕಲ್ಲುಗಳು ನಾವು ಎತ್ತಕ್ಕೂ ಆಗಲ್ಲ, ಇವಾಗ ಇಂಥ ದೇವಸ್ಥಾನಗಳು ಕಟ್ಟಕ್ಕೂ ಆಗಲ್ಲ. ಯಾಕಂದ್ರೆ ಅಂಥ ಕಲ್ಲುಗಳು ನಮ್ಮ ಹತ್ರ ಸಿಗಲ್ಲ. ಅಷ್ಟೊಂದು ಅದ್ಭುತವಾದ ದೇವಸ್ಥಾನಗಳು ಇದೆಲ್ಲ. ಗೈಸ್, ನೀವು ಡೆಫಿನೆಟ್ಲಿ ಆಗಿ ಟೇಕಲಲ್ಲಿ ನೀವು ವಿಸಿಟ್ ಮಾಡಿ ಒಂದ್ಸರಿ ವೀಕೆಂಡಲ್ಲಿ, ಭಾಳ ಮಜಾ ಬರುತ್ತೆ ನಿಮಗೆ. ಯಾಕಂದ್ರೆ ಇಲ್ಲಿ ಕಾಡು ಮೇಡು ಗುಟ್ಟೆಗಳು, ಭೀಮನ ಗರಡಿ ಸಹ ಐತೆ. ಆ್ಯಕ್ಚುಲಿ ಮೇಲ್ಗಡೆ ಹತ್ತಬೇಕಾಗಿತ್ತು, ಇದು ಜಾಸ್ತಿ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನ ಆಮೇಲೆ ಬರೋ ವಿಡಿಯೋದಲ್ಲಿ ನಾನು ನೋಡಿಸ್ತೀನಿ ಡೆಫಿನೆಟ್ಲಿ ಆಗಿ. ಈ ವಿಡಿಯೋ ಏನಾದರೂ ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಯಾಕಂದರೆ ಯಾವಾಗಲೂ ನಾನು ಇಂಥ ಜಗತ್ತಕ್ಕೆ ಹೋಗಿ ಸರ್ಚ್ ಮಾಡಿ ನಾನು ವಿಡಿಯೋ ಹಾಕಿದ್ರೆ ಕಷ್ಟ ಪಟ್ಟು ಈ ವಿಡಿಯೋ ಮಾಡ್ತೀವಿ ಗೈಸ್.
ಅದೆಲ್ಲ ರೀಸೆಂಟ್ ಆಗಿ ಇಟ್ಟಿರೋದು ದೇವರು.
ಹಾಂ ಹಾಂ
ಆ ಮೂರು, ಆ ನಾಲ್ಕು ವಿಗ್ರಹಗಳು ರೀಸೆಂಟ್ ಆಗಿ ಇಟ್ಟಿರೋದು ಈ ಇದರಲ್ಲಿ. ಇದು ತುಂಬಾ ಹಳೆಯದು, ಭೃಗುಮಾ ಋಷಿಗಳ ಕಾಲದ್ದೇ ಇವೆಲ್ಲ.
ಹ್ಞೂ ಹ್ಞೂ
ಶನಿವಾರ ಶನಿವಾರ ವಿಶೇಷ ಇಲ್ಲಿ, ಶನಿವಾರ ಫುಲ್ ಅದು.
ಹ್ಞೂ ಹ್ಞೂ ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಇನ್ನೂ ಬನ್ನಿ. ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ನಾನು ಕೇಳ್ಪಟ್ಟಿದ್ದೀನಿ ಈ ಕಲ್ಲು ಬೆಳೀತಾ ಇದೆ ಅಂತ ಹೇಳ್ತಾರೆ ಜನಗಳಲ್ಲಿ.
ಹ್ಮ್
ಏನೋ tekal ಗ್ರಾಮದಲ್ಲಿ ಹೇಳ್ತಾರೆ ಆಂಜನೇಯ ಸ್ವಾಮಿ ಇಲ್ಲಿ ಉದ್ಭವ ಆಗಿದ್ದಾರೆ, ಈ ಬಂಡೆಯಿಂದ ಉದ್ಭವ ಆಗಿರೋದಕ್ಕೆ ಭಗವಂತನು ಬೆಳೀತಾ ಇದ್ದಾನೆ ಅಂತ ಇದೆ, ನಿಜಾನಾ?
ಹ್ಮ್ ಇಲ್ಲಿ ನಿಜಾನೇ ಸರ್.
ಹಾ
ಇಲ್ಲಿ ಬೆಳೀತಾ ಇದೆ ಇರೋದಕ್ಕೋಸ್ಕರನೇ. ಇನ್ನು ಬೆಳಿಬಾರ್ದು, ಬೆಳೆದ್ರೆ ಇನ್ನು ಯಾರು ಮಾಡೋಕ್ಕಾಗಲ್ಲ.
ಹಾ ಹಾ
ಅಂದ್ರೆ ಕೈಂಕರ್ಯ ಮಾಡೋಕ್ಕಾಗಲ್ಲ. ಈ ಅಪ್ಪನ ಬೆಳೆದು ಬಿಟ್ರೆ ಜಾಸ್ತಿ, ಬೆಳೆದಷ್ಟು ಬೆಳೀತಾನೆ ಇದ್ರೆ ಯಾರು ಮಾಡೋರು ಕೈಂಕರ್ಯ?
ಹಾ
ಇವಾಗ ಈ ದೇವ್ರಿಗೆ ಅಭಿಷೇಕ ಮಾಡ್ಬೇಕಂದ್ರೆ ಇಬ್ರು ಇರ್ಬೇಕು ಈ ದೇವ್ರಿಗೆ.
ಹಾ ಹಾ ಹೌದು.
ಆದ್ರಿಂದ ಇದನ್ನ ಬೆಳಿಬಾರ್ದು ಅಂದ್ಬಿಟ್ಟು ಮೇಲೆ ಈ ತಾಮ್ರದ್ದು ಮಳೆ ಬರುತ್ತಲ್ಲ, ಅದು ಹೊಡೆದಿದ್ದಾರೆ.
ಹಾ ಹಾ ಓಕೆ ಓಕೆ.
ಅದಕ್ಕೆ ಮೇಲೆ ಹಂಗಲ್ ಹಾಕ್ಬಿಟ್ಟು ಇದು ಮಾಡಿದ್ರು.
ಹಾ ಹಾ
ಆದ್ರಿಂದ ಇನ್ನು ಬೆಳೆಯಲ್ಲ ಅಂದ್ಬಿಟ್ಟು ಹೇಳಿದಕ್ಕೆ ಅದಕ್ಕೆ ನಿಲ್ಲಿಸಿದ್ದಾರೆ.
ಹ್ಮ್ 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 ಇಲ್ಲಾಂದ್ರೆ ಬೆಳೀತಾ ಇತ್ತು ಇದು.
ಬೆಳೀತಾ ಇತ್ತು.
ಏನು ವಿಶೇಷತೆಗಳು?
ಇದು ವಿಶೇಷ ಏನಂದ್ರೆ ಪೂರ್ವಾಭಿಮುಖ ಆಂಜನೇಯ.
ಹಾ
ಅಂದ್ರೆ ದೇಹ ದಕ್ಷಿಣಕ್ಕೆ ತಿರ್ಕೊಂಡು ದಕ್ಷಿಣಕ್ಕೆ ಮುಖ ನೋಡ್ತಾ ಮುಖಾನ ಪೂರ್ವಕ್ಕೆ ಇಟ್ಕೊಂಡಿರೋದ್ರಿಂದ ಇದು ವಿಶೇಷ ಭಕ್ತಾಂಜನೇಯ.
ಹಾ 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 ಹಾ
ಮುಳಬಾಗಿಲಲ್ಲಿ ಆಂಜನೇಯನಿಗೆ ಈ ಸಮಾನ ಇದು.
ಹಾ ಹಾ ಇಲ್ಲಿ ಕೂಡ ಏನಾದರೂ ಹರಕೆಗಳೆಲ್ಲ ಹೊತ್ಕೊಳ್ತಾರೆ ಜನಗಳು?
ತುಂಬಾ ಓದ್ಕೊಂತಾರೆ.
ಹೌದಾ? ಯಾವಾಗ ಯಾವಾಗ ಏನು ವಿಶೇಷ ದಿನಗಳಿರ್ತವೆ?
ಹನುಮ ಜಯಂತಿ, ಹುಣ್ಣಿಮೆ, ಪ್ರತಿನಿತ್ಯ ಭಕ್ತಾದಿಗಳು ಅಷ್ಟು ಇರಲ್ಲ.
ಹಾ ಪ್ರತಿನಿತ್ಯ
ಶನಿವಾರ ಕಂಪಲ್ಸರಿ ಇರುತ್ತೆ. ಶನಿವಾರ ಹೊತ್ತು ಬರ್ತಾರೆ.
ಇರುತ್ತೆ.
ಈ ಮನೆ ದೇವ್ರು ಇರೋದ್ರಿಂದ ತುಂಬಾ ಜನ ಬರ್ತಾರೆ.
ಹಾ ಹಾ ಹಾ
ಈ ಬೋರ್ ಪಾಯಿಂಟ್ಸು, ಬೋರ್ ಹಾಕೋದಕ್ಕೆ ನೀರು ಸಿಗತ್ತಾ ಇಲ್ಲ ಅನ್ನೋದು, ಹಣ್ಣು ಕೇಳೋದು, ಹೂವ ಕೇಳೋದು.
ಹಾ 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 ಹೂವು ಕೊಡ್ತಾರಾ?
ಹೂವ ಕೊಡತ್ತೆ, ಈ ದೇವ್ರು ಕೊಡುತ್ತೆ, ಹೂವ ಕೊಡತ್ತೆ, ಹಣ್ಣು ಕೊಡತ್ತೆ.
ಹ್ಮ್ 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 ಹಾ ಹಾ
ಬೇರೆ ಏನನ ಕ್ಯಾಶುವಲ್ ಆಗಿ ಕೇಳಬೇಕು ಅನ್ನೋದಂಥದ್ದು ಏನೇನು ಇತ್ತು ಅಂದ್ರೆ ಅವ್ರ ಮನಸ್ಸಿನಲ್ಲಿ ಆಗತ್ತೆ ಅಂದ್ರೆ ಅವ್ರ ಮನೆ ದೇವರಾಗಿದ್ರೆ ವರ ಕೊಡುತ್ತೆ,
ಹಾ ವರ ಕೊಡ್ತಾರೆ. ಇದೆಲ್ಲ ಇಲ್ಲಿ ನಡೆಯುತ್ತೆ.
ನಡೆಯುತ್ತೆ.
ಅಂದ್ರೆ ಯಾರೇ ಬರಲಿ ಅವ್ರು ಕೂಡ ಇಲ್ಲಿ ಹರಕೆ ಹೊತ್ಕೊಂಡು ಹೋಗ್ಬೋದು ಫಸ್ಟು.
ಅವ್ರ ಮನೆ ದೇವ್ರು ಫಸ್ಟು.
ಆಮೇಲೆ ಈ ಅಪ್ಪನ ಹತ್ರ ಬಂದು ಏನಾದರೂ ಕೇಳ್ಬೋದು.
ಆಗತ್ತೆ.
ನಾವು ಕೇಳ್ಪಟ್ವಿ, ಉದ್ಭವ ಮೂರ್ತಿ ಅಂತ ಕೇಳ್ಪಟ್ವಿ, ಅದು
ಇದು ಉದ್ಭವ ಮೂರ್ತಿ, ಪ್ರತಿಷ್ಠೆ ಇಲ್ಲ, ಅಷ್ಟಬಂಧನ ಇಲ್ಲ ನೋಡಿ ಕೆಳಗಡೆ ಈ ತರ ಅಷ್ಟಬಂಧನ ಇಲ್ಲ.
ಹಾ ಹಾ ಹ್ಮ್ ಹಾ ಹಾ
ಇದು ಅಷ್ಟಬಂಧನ. ದೇವರಿಗೆ ಸೀಸ ಕರಗಿಸಿ ಹಾಕ್ತೀರಿ ನಾವ್ ಇದನ್ನ.
ಹಾ ಹಾ ಓಕೆ ಓಕೆ.
ಇದಕ್ಕಿಲ್ಲ ನೋಡಿ, ಇದಕ್ಕಿಲ್ಲ.
ಹಾ
ಇದು ಒಳಗಡೆಯಿಂದ ಇನ್ನ ಒಳಗಡೆ ಗಾತ್ರ ಎಷ್ಟಿದೆ ಅನ್ನೋದು ಗೊತ್ತಿಲ್ವಲ್ಲ ಯಾರಿಗೆ ಅನ್ನೋದು.
ಹಾ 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 Okay okay okay.
ಇವಾಗ ನಾವು ತೆಗಿಯೋಣ ಅನ್ಕೊಂಡ್ರೆ ತಿರುಗಿಸಿ ಹಿಂಗ್ ತಿರ್ಗ್ಸೋಣ ಅಂದ್ರು, ಆದ್ರೆ ಅದು ತಿರುಗಿಸೋದಕ್ಕೆ ಕೊಟ್ಟಿಲ್ಲ ಮೂರ್ತಿ ಇದು.
ಹಾ ಹಾ ಹಾ
ಕೊಟ್ಟಿಲ್ಲ. ಅವರು ಏನ್ ಹೇಳಿದ್ರು, JCB crane ತರಿಸ್ಬಿಟ್ಟು ತೆಗೆದ್ಬಿಟ್ಟು ದೇವಸ್ಥಾನ ರೆಡಿ ಮಾಡೋದಾಗ ದೇವ್ರನ್ನೇ ಈ ತರ ತಿರ್ಸ್ಬಿಡೋಣ ಅಂತ ನೋಡಿದ್ರು, ಕೊಟ್ಟಿಲ್ಲ.
ಹಾ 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 ಅವ್ರು ಹಿಂಗೆ ಇರ್ತಾರೆ.
ಹಿಂಗೆ ಇರೋದು.
ಹ್ಮ್
ಇನ್ನ ಹಳ ಎಷ್ಟಿದೆಯೋ ಗೊತ್ತಿಲ್ಲ. ಇದ್ರ ರೂಪ ಇಷ್ಟಿರ್ಬೋದು, ಒಂದು 3 ಅಡಿ ಇರ್ಬೋದು, ಇಲ್ಲ ಇಷ್ಟೇ ಉದ್ದ ಒಳಗಡೆನೂ ಇರ್ಬೋದು.
ಹಾ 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 ಹಾ
ನಾವು ನೋಡಿಲ್ಲ. ನಮ್ಮ ತಾತ ಕಾಲದವ್ರು ಯಾರು ನೋಡಿದಾರನು ಗೊತ್ತಿಲ್ಲ, ಅವ್ರು ನಮ್ಮ ವಂಶಸ್ಥರಲ್ಲಿ ಯಾರು ನೋಡಿದಾರನು ಗೊತ್ತಿಲ್ಲ.
ಹಾ ಹೌದು ಹೇಳಿ. ಹಾ
ಇದ್ರ ಮುಂದೆ ಇಷ್ಟತ್ರ ಬಂಡೆ ಒಂದಿತ್ತು, ಅದ್ರ ಮೇಲೆ ಹತ್ತಿ ದೇವ್ರಿಗೆ ಅಭಿಷೇಕ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ.
ಹಾ ಹಾ ಓಕೆ.
ಅದು ದೇವಸ್ಥಾನ ಡಮಾಲೇಷನ್ ಆಗೋವರೆಗೂ ಇತ್ತ ಬಂಡೆ.
ಹ್ಮ್
ಆಮೇಲೆ ಏನು ಬೇಡ, ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಕ್ಲೀನ್ ಆಗಿ ಟೈಲ್ಸ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸಿ ಅವರು ದೇವಸ್ಥಾನ ಕಟ್ಟಿ ಗೋಪುರ ಎಲ್ಲ ಕಟ್ಸಿ ಅದನ್ನ ತಿರ್ಗಾ ಜೀರ್ಣೋದ್ಧಾರ ಪ್ರತಿಷ್ಠೆ ಮಾಡಿಸಿ ಹಾಗೆ ದೇವರು ಉದ್ಭವ ಮೂರ್ತಿ ಅಂತಾರೆ ಇದನ್ನ.
ಹಾ ಹಾಂ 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 ಹಾಂ.
ಯಾಕಂದ್ರೆ ಮುಳಬಾಗಿಲು ಆಂಜನೇಯನಿಗೆ ಈಕ್ವಲ್.
Okay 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 okay.
ಆದ್ರಿಂದ ಬಂದು ಈ ಕಡೆ ಎಲ್ಲ ಉತ್ತರಾಭಿಮುಖ ಪೂರ್ವಾಭಿಮುಖ ಇರೋ ಆಂಜನೇಯ ಇದೊಂದೇ. ನಾವು ಟೇಕಂಚಿದಲ್ಲಿ 4 ದಿಕ್ಕಿಗೆ 4 ಆಂಜನೇಯ ಇರೋದು ವಿಶೇಷ. ಅದರಲ್ಲಿ 3 ಇದೆ, ಒಂದು ಇಲ್ಲ, ಒಂದಿಲ್ಲ, ಒಂದು ದೇವಸ್ಥಾನ ದೇವರೇ ಇಲ್ಲ ಅದು.
ಹಾಂ ಹಾಂ ಹಾಂ. ಹ್ಞೂ. ಹಾಂ
ಅದರಿಂದ ಎಲ್ಲಿದೆನೋ ನಮಗೂ ಗೊತ್ತಿಲ್ಲ, ಅದು ದೇವರಿಲ್ಲ. ಒಟ್ಟು 4 ಇತ್ತು, 4ರಲ್ಲಿ 3 ಇದೆ.
ಹಾಂ.
ಒಂದು ಪೂರ್ವಾಭಿಮುಖ, ಒಂದು ಉತ್ತರ ಪಶ್ಚಿಮ ಪೂರ್ವ ಪಶ್ಚಿಮಾಭಿಮುಖ ಹಿಂಗೆ, ಒಂದು ದಕ್ಷಿಣಾಭಿಮುಖ ಹಿಂಗೆ. ಪೂರ್ತಿ 4 ದಿಕ್ಕಿಗೆ. ಇಲ್ಲಿ ಪುಷ್ಕರಣಿ ಇದೆ, ನೋಡಿದ್ರ?
ಹ್ಞೂ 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 ಹ್ಞೂ.
ನೋಡಿಲ್ವಾ ನೀವು? ಈ ದೇವ್ರ ಪುಷ್ಕರಣಿ ಇದೆ ಅಲ್ಲಿ, ಅಲ್ಲಿ ಹೋಗಿದ್ರಾ?
ಹೌದು. ಹಾಂ, ಹೋಗಿ.
ಅಲ್ಲಿದೆ, ಅಲ್ಲೊಂದು ಆಂಜನೇಯ, ಆ ಬಸ್ ಸ್ಟ್ಯಾಂಡಲ್ಲಿ ಒಂದು ಆಂಜನೇಯ ಇದೆ, ಅದೊಂದು ಇದೊಂದು, ಒಟ್ಟು ಒಂದು 3 ಇದೆ.
ಹಾಂ ಹಾಂ.
ಆ ದೇವರಿಗೆ ವಾಸ್ತು ಇಟ್ಟಿದ್ದಾರೆ.
ಆಯ್ತು.
ಪಕ್ಕದಲ್ಲಿ ಗ್ರಾಮ ದೇವತೆ ಇದೆ ಅಲ್ಲಿ, ಪಟಾಲಮ್ಮ ಅಂತ.
ಹಾಂ ಹಾಂ. ಓಕೆ.
ಅದು ಬಹಳ ವಿಶೇಷವಾಗಿ ಗ್ರಾಮಕ್ಕೆ ಪಟಾಲಮ್ಮ ಗ್ರಾಮ ದೇವತೆ, ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ, ಬಹಳ ಪ್ರಸಿದ್ಧಿ ದೇವಸ್ಥಾನ ಇದು.
ಹ್ಞೂ.
ಬಹಳ ವಿಶೇಷ ಕೋರಿಕೆಗಳನ್ನೆಲ್ಲ ಕೊಡುತ್ತೆ.
ಹಾಂ.
ನಾವು ಅನ್ಕೊಂಡಿದ್ದು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಮನೆ ದೇವರಾದ್ರೆ ಆಗತ್ತೆ ಅಂದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ.
ಆ ಥರ
ಆಯಿತು ಸ್ವಾಮಿ.
ಹಾಗೆ ವಾಹನ ಪೂಜೆ ವಿಶೇಷವಾಗಿ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ವಿ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಶನಿವಾರ ಶನಿವಾರ ವಿಶೇಷವಾಗಿರ್ತಾರೆ. ಡೈಲಿ ಓಪನ್ ಮಾಡಿದ್ರೆ ಯಾರೂ ಬರಲ್ಲ, ಇರೋದು ಹೇಳ್ತೀನಿ. ಇದು ಈ ಕ್ಷೇತ್ರದಲ್ಲಿ ಡೈಲಿ ಬರೋರಿಲ್ಲ. ನಾವು ತಗೊಂಡಿದ್ರು ಬೆಳಗ್ಗೆಯಿಂದ ಸಂಜೆವರೆಗೂ.